ಶತ್ರುವು ಸಮಾಪ್ತಿಯಾದೊಡನೆ ಶತ್ರುತ್ವವು ಸಮಾಪ್ತಿಯಾಗಲು ಸಾಧ್ಯವೇನು? ಶತ್ರುತ್ವದಿಂದಲೇ ಶತ್ರುವಿನ ಜನನವಾಗುವುದು. ಪ್ರಿಯ ಓಶೋ ಪ್ರೇಮಿಗಳಿಗೆ ಪ್ರಣಾಮಗಳು. ಓಶೋರವರ ಪುಸ್ತಕಗಳ ಧ್ವನಿ ರೂಪ ಕನ್ನಡದಲ್ಲಿ ತೀರಾ ವಿರಳ. ಹಾಗಾಗಿ ಓಶೋ ಪುಸ್ತಕದ ಕನ್ನಡ ಧ್ವನಿ ಮುದ್ರಿಕೆಯನ್ನು ಓಶೋ ಪ್ರೇಮಿಗಳಿಗೆ ಸಮರ್ಪಿಸಬೇಕು ಎಂಬ ಅಭಿಲಾಷೆಯಿಂದ ಈ ಸರಣಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಆಗ ತಾನೇ ಎದ್ದಿದ್ದೆ. ನೆರೆಮನೆಯಲ್ಲಿ ಯಾರೋ ಕೊಲೆಯಾಗಿರುವ ಸುದ್ದಿ ತಿಳಿಯಿತು. ಎಲ್ಲರೂ ಆ ಚರ್ಚೆಯಲ್ಲಿ ಮಗ್ನರಾಗಿದ್ದರು. ಸದಾ ಮಂಕಾಗಿರುವಂತಹವರ ಕಣ್ಣುಗಳಲ್ಲಿಯೂ ಸಹ ಒಂದು ವಿಧವಾದ ಹೊಳಪಿತ್ತು. ಆ ವಾತಾವರಣದಲ್ಲಿ ದುಃಖವಾಗಲಿ ಸಹಾನುಭೂತಿಯಾಗಲಿ ಇರಲಿಲ್ಲ. ಒಂದು ರೀತಿಯ ರೋಗಗ್ರಸ್ತ ಮಂಕು ಕವಿದಿತ್ತು. ಸಾವು ಮತ್ತು ಹತ್ಯೆಯು ಸುಖವನ್ನು ನೀಡುತ್ತದೆಯೇ? ವಿನಾಶವು ಸುಖವನ್ನು ತರುವುದೇನು? ತರಬಹುದು. ಇಲ್ಲದಿದ್ದಲ್ಲಿ ಯುದ್ಧಕ್ಕಾಗಿ ಜನರ ಮನಸ್ಸಿನಲ್ಲಿ ಇಷ್ಟೊಂದು ಉತ್ಸಾಹವಿರುತ್ತಿರಲಿಲ್ಲ. ಜೀವನದ ಶಕ್ತಿಯು ಯಾವಾಗ ಸೃಜನಶೀಲತೆಯ ಹಾದಿಯಲ್ಲಿ ಗತಿಸುವುದಿಲ್ಲವೋ ಆಗ ಅನಾಯಾಸವಾಗಿ ವಿಧ್ವಂಸಕತೆಯಲ್ಲಿ ತೊಡಗಿಬಿಡುತ್ತದೆ. ಶಕ್ತಿಯ ತೋರ್ಪಡಿಕೆಗಾಗಿ ವಿನಾಶವೇ ದಾರಿಯಾಗುತ್ತದೆ. ಹಾಗೂ ತನ್ನನ್ನು ಸೃಜನಾತ್ಮಕವಾಗಿ ಮಾಡಿಕೊಳ್ಳುವುದಿಲ್ಲವೋ ಆತನಿಗೆ ಇಷ್ಟವಿಲ್ಲದಿದ್ದರೂ ಸಹ ಆತನ ಜೀವನ ವಿನಾಶಾತ್ಮಕವಾದ ಹಾದಿಯನ್ನೇ ಹಿಡಿಯುತ್ತದೆ. ವ್ಯಕ್ತಿಯಲ್ಲಿ, ಸಮಾಜದಲ್ಲಿ, ರಾಷ್ಟ್ರದಲ್ಲಿ ಎಲ್ಲದರಲ್ಲಿಯೂ ವಿನಾಶಕ್ಕಾಗಿ ಒಂದು ವಿಧವಾದ ಆತುರತೆ ಇದೆ. ಈ ವಿನಾಶೋನ್ಮುಖತೆಯು ಕೊನೆಯಲ್ಲಿ ಆತ್ಮಘಾತುಕವಾಗಿಯೂ ಸಹ ಪರಿಣಮಿಸುತ್ತದೆ. ಈ ವಿನಾಶದ ರಸವು ಹುಟ್ಟಿದಲ್ಲಿ ತನ್ನನ್ನೇ ತಾನು ನಾಶಗೊಳಿಸಿಕೊಳ್ಳುತ್ತಾನೆ. ಹತ್ಯೆ ಮಾಡುವುದರಲ್ಲಿ ಮತ್ತು ಆತ್ಮಹತ್ಯೆ ಮಾಡಿಕೊಳ್ಳುವುದರಲ್ಲಿ ಹೆಚ್ಚಿನ ವ್ಯತ್ಯಾಸವೇನೂ ಇಲ್ಲ. ಹಿಂಸೆಯ ಚರಮ ಪರಿಣಾಮವು ಆತ್ಮಹಿಂಸೆ ಅಷ್ಟೆ.
ಕೊಲೆಯಾದವನು ಹಾಗೂ ಕೊಲೆ ಮಾಡಿದವನು ಇವರಿಬ್ಬರ ಪರಿಚಯವೂ ನನಗಿತ್ತು. ಇವರಿಬ್ಬರು ಬಹಳ ಹಳೆಯ ಶತ್ರುಗಳಾಗಿದ್ದರು ಮತ್ತು ವರ್ಷಾನುಗಟ್ಟಲೆ ಒಬ್ಬರನ್ನೊಬ್ಬರು ಹತ್ಯೆ ಮಾಡಲು ಹವಣಿಸುತ್ತಿದ್ದರು. ಬಹುಶಃ ಅವರ ಜೀವನದಲ್ಲಿ ಈ ಮಹತ್ಕಾರ್ಯವನ್ನು ಬಿಟ್ಟು ಬೇರೆ ಯಾವುದರ ಮೇಲೂ ಅವರಿಗೆ ಲಕ್ಷ್ಯವೇ ಇರಲಿಲ್ಲ. ಆದುದರಿಂದಲೇ ಕೊಲೆ ಮಾಡಿದವನು ತಾನೇ ಹೋಗಿ ಪೊಲೀಸರಿಗೆ ಶರಣಾಗಿದ್ದ. ಆತನು ಇನ್ನೂ ಬದುಕಿ ಮಾಡಬೇಕಾದುದು ಏನಿದೆ? ಯಾರಿಗಾಗಿ ಆತ ಬದುಕಿದ್ದನೋ ಅವನ ಕತೆ ಮುಗಿದೇ ಹೋಗಿತ್ತು. ನಮ್ಮಲ್ಲಿಯೂ ಸಹ ಬಹಳಷ್ಟು ಜನ ಶತ್ರುಗಳಿಗಾಗಿ ಬದುಕುತ್ತಿದ್ದಾರೆ ಎಂದರೆ ಆಶ್ಚರ್ಯವಾಗುವುದೇನು? ಮಿತ್ರರಿಗಾಗಿ ಬದುಕುವುದು ಹಾಗೂ ಸಾಯುವವರು ನಮ್ಮಲ್ಲಿ ತೀರಾ ವಿರಳ. ಅಧಿಕ ಜನರು ಶತ್ರುಗಳಿಗಾಗಿಯೇ ಬದುಕುತ್ತಾರೆ ಮತ್ತು ಸಾಯುತ್ತಾರೆ. ಪ್ರೇಮವಲ್ಲ, ದ್ವೇಷವೇ ಜೀವನದ ಮೂಲಾಧಾರವಾಗಿ ಬಿಟ್ಟಿದೆ. ಹೀಗಿರುವಾಗ ವಿನಾಶದ ಬಗ್ಗೆ ನಮ್ಮ ಕಣ ಕಣಗಳಲ್ಲಿ ಒಂದು ಕೌತುಕತೆ ಮತ್ತು ಆಕರ್ಷಣೆ ಇರುವುದು ಸ್ವಾಭಾವಿಕ. ವ್ಯಕ್ತಿಯು ಹಿಂಸೆಗೆ ಮತ್ತು ರಾಷ್ಟ್ರಯುದ್ಧಕ್ಕೆ ಕಾರಣವಲ್ಲದೆ ಧುಮುಕುವುದಿಲ್ಲ. ಈ ದ್ವೇಷವೇನು ತನ್ನನ್ನು ಜೀವನದ ಆನಂದದ ಶಿಖರಕ್ಕೆ ಕೊಂಡೊಯ್ಯಲಾಗದಿರುವುದಕ್ಕೆ ಇನ್ನೊಂದು ಮುಖವಿರಬಹುದೇನು? ನಿಶ್ಚಯವಾಗಿಯೂ ನಾವು ಏನನ್ನು ಪಡೆಯುವುದಿಲ್ಲವೋ ಅದಕ್ಕಾಗಿ ಬೇರೆಯವರೇ ಕಾರಣರು ಹಾಗೂ ಜವಾಬ್ದಾರರು ಎಂಬ ತೀರ್ಮಾನದಿಂದ ಜನಿಸುವ ನೋವನ್ನು ಮುಚ್ಚಿಡಲು ಒಂದು ಸುಲಭದ ಮಾರ್ಗ ದ್ವೇಷದಲ್ಲಿ ಲಭಿಸುತ್ತದೆ. ಈ ಶತ್ರುತ್ವ ಎಂಬುದೇನು ತನ್ನೊಂದಿಗೆ ತಾನೇ ಮಿತ್ರನಾಗುವುದರಲ್ಲಿ ಅಸಫಲತೆ ಹೊಂದಿದ್ದೇನೆ ಎಂಬುದರ ಘೋಷಣೆ. ಶತ್ರುವು ಸಮಾಪ್ತಿಯಾದೊಡನೆ ಶತ್ರುತ್ವವು ಸಮಾಪ್ತಿಯಾಗಲು ಸಾಧ್ಯವೇನು? ಶತ್ರುತ್ವದಿಂದಲೇ ಶತ್ರುವಿನ ಜನನವಾಗುವುದು. ಆದುದರಿಂದಲೇ ಶತ್ರುವನ್ನು ಇಲ್ಲವಾಗಿಸಿದರೂ ಸಹ ಶತ್ರುತ್ವವು ಇದ್ದೇ ಇರುತ್ತದೆ. ಮಿತ್ರನ ಸಾವಿನಿಂದ ಮಿತ್ರತ್ವವು ಸಾಯುವುದೇನು ಇಲ್ಲ. ಹಾಗಿದ್ದಲ್ಲಿ ಶತ್ರುವನ್ನು ನಾಶಪಡಿಸಿದರೆ ಶತ್ರುತ್ವವು ಹೇಗೆ ನಾಶವಾಗುತ್ತದೆ? ಮಿತ್ರ ಮತ್ತು ಶತ್ರುವು ಹೊರಗಡೆ ಕಾಣುವುದಕ್ಕೆ, ಆದರೆ ಅದರ ಉಗಮವು ತನ್ನ ಒಳಗಿನಿಂದಲೇ ಆಗುವಂತಹುದು. ಜೀವನದ ಗಂಗೆಯು ಹೊರಗಿದೆ, ಆದರೆ ಗಂಗೋತ್ರಿಯು ಸದಾ ಒಳಗಡೆಯೇ ಇರುವುದು. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.